ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ಚಿದಾನಂದ್ ಬಿರಾದಾರ್. ಡಿಸೆಂಬರ್ ತಿಂಗಳೆಂದರೆ ಕ್ರಿಸ್ಮಸ್ ಹಬ್ಬದ ಸಡಗರ ಸಂಭ್ರಮ. ಅದಕ್ಕಾಗಿ ತಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಕ್ರಿಸ್ಮಸ್ ಹಬ್ಬವು ಕ್ರೈಸ್ತ ಧರ್ಮದವರು ಹಾಗೂ ಅನ್ಯ ಧರ್ಮದವರು ಒಟ್ಟಾಗಿ ಆಚರಿಸುವ ಪವಿತ್ರ ಹಬ್ಬ ಕ್ರಿಸ್ಮಸ್. ಕ್ರಿಸ್ಮಸ್ ಎಂದರೆ ನಮಗೆಲ್ಲರಿಗೂ ಗೋಚರವಾಗುವುದು ಕ್ರಿಸ್ಮಸ್ ಕೇಕ್, ಕ್ರಿಸ್ಮಸ್ ಟ್ರೀ, ಸಿಹಿ ತಿಂಡಿಗಳು, ಚಾಕ್ಲೇಟ್ ಹಾಗೂ ಸಂತ ಕ್ಲಾಸ್. ಇದರ ಜೊತೆಗೆ ಪ್ರತಿಯೊಬ್ಬರ ಮನೆ ಮನಗಳಲ್ಲಿ ಸಂತಸ, ಸಡಗರ, ಪ್ರೀತಿ, ಸ್ನೇಹ, ಇನ್ನೊಬ್ಬರ ಒಳಿತಿಗಾಗಿ ಪ್ರಾರ್ಥನೆಯನ್ನು ಸಾರುವ ಹಬ್ಬ ಕ್ರಿಸ್ಮಸ್. ಶಾಂತಿ ಹಾಗೂ ಪ್ರೀತಿಯ ಸಂದೇಶವನ್ನು ಇಡೀ ಜಗತ್ತಿಗೆ ಸಾರಿದವರು ಪ್ರಭು ಯೇಸು ಕ್ರಿಸ್ತರು. ಆದರೆ ಇಂದಿನ ಸಮಾಜ, ದೇಶ ಹಾಗೂ ಜಗತ್ತಿನಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವ ಭ್ರಷ್ಟಾಚಾರ, ದ್ವೇಷ, ಅಸೂಯ, ವಂಚನೆಗಳ ಮಧ್ಯೆ ನಾವು ಜೀವನ ಎಂಬ ಬಂಡಿಯನ್ನು ಸಾಗಿಸುತ್ತಿದ್ದೇವೆ. ಇಂದಿನ ಸಮಾಜದಲ್ಲಿ ಇವರು ನಮ್ಮವರು, ಹಿತೈಷಿಗಳು ಎಂಬ ಭಾವನೆಯಿಂದ ದೂರಾಗುತ್ತಿದ್ದೇವೆ. ಆದರೆ ಇದೆಲ್ಲ ಮರೆಯಾಗಿ ಪ್ರತಿಯೊಬ್ಬರಲ್ಲಿ ಪ್ರೀತಿ, ಸ್ನೇಹ ಎಂಬ ಭಾವನೆ ಬರಬೇಕಾದರೆ ಇಡೀ ಜಗತ್ತಿಗೆ ಜಗದುದ್ಧಾರಕ ಪ್ರೀತಿಯ ಸಂದೇಶವನ್ನು ಸಾರಿದ ಪ್ರಭು ಯೇಸು ಕ್ರಿಸ್ತರ ನುಡಿಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಪ್ರತಿಯೊಬ್ಬರ ಜೀವನ, ದೇಶ, ಇಡೀ ಜಗತ್ತು ಸುಂದರ ನಾಡವಾಗುತ್ತದೆ. ಆತ್ಮೀಯರೇ, ತಮಗೆಲ್ಲರಿಗೂ ಮತ್ತೊಮ್ಮೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ತಮಗೆಲ್ಲರಿಗೂ ನಮಸ್ಕಾರ.